Please allow me to convey the personal greetings of Prime Minister Modi. He has also, through me, sent a letter to you, a letter expressing his thoughts about the state of our cooperation.
Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ Russia ನಡುವೆ ಅವಿನಾಭಾವ ಸಂಬಂಧ ಇದೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ಜಗತ್ತಿನಲ್ಲಿ ಮೊದಲು ಸಹಾಯಕ್ಕೆ ಬಂದಂತಹ ಮೊದಲ ದೇಶ ಅಂದ್ರೆ ಅದು Russia. ಅದರಲ್ಲೂ ಕೂಡ ಈಗಿನ ಕಾಲಘಟ್ಟದಲ್ಲಿ Russia ಪಾಲಿಗೆ ಭಾರತ ಆಪದ್ ಬಾಂಧವ. America ಸೇರಿ ಜಗತ್ತಿನ ಹಲವು ದೇಶಗಳು Russia ವಿರುದ್ಧ ತಿರುಗಿ ಬಿದ್ದ ಬಳಿಕ ಭಾರತವೇ ಮುಂದೆ ಬಂದು ರಷ್ಯಾಗೆ ಸಹಾಯವನ್ನ ಮಾಡ್ತಾ ಇದೆ. ಹೀಗಿದ್ದಾಗ Russia ಅಧ್ಯಕ್ಷರು ಮಹತ್ವದ ಹೇಳಿಕೆ ನೀಡಿದ್ದಾರೆ. ಇದೀಗ Russia ಪ್ರವಾಸದಲ್ಲಿ ಇರುವಂತಹ ವಿದೇಶಾಂಗ ಸಚಿವ ಎಸ್ Jaishankar ಅವರ ಜೊತೆಯಲ್ಲಿ Putin ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. Russia ಅಧ್ಯಕ್ಷರ ಅಧಿಕೃತ ನಿವಾಸ ಕ್ರೆಮ್ಲಿನ್ನ ಕಚೇರಿಯಲ್ಲಿ ಮಾತುಕತೆ ನಡೆದಿದೆ. Putin ಮಾತನಾಡಿ ಪ್ರಧಾನಿ ಮೋದಿ ಅವರಿಗೆ ಶುಭವನ್ನ ಕೋರಿದ್ದಾರೆ. ಅಲ್ಲದೆ ಜಾಗತಿಕ ಬೆಳವಣಿಗೆ ಮತ್ತು ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಚರ್ಚಿಸಲು ಮುಂದಿನ ವರ್ಷ ದೇಶಕ್ಕೆ ಬನ್ನಿ ಅಂತ ಭಾರತದ ಪ್ರಧಾನಿ Narendra Modi ಅವರಿಗೆ Russia ಅಧ್ಯಕ್ಷ ವ್ಲಾಡಿಮಿರ್ Putin ಈಗ ಆಹ್ವಾನವನ್ನ ನೀಡಿದ್ದಾರೆ. Russia ಅಧ್ಯಕ್ಷರು ಏನ್ ಹೇಳಿದ್ರು ನೋಡೋಣ. ಅಂದಹಾಗೆ ಕೆಲವು ತಿಂಗಳಿಂದ ಪದೇ ಪದೇ ಪ್ರಧಾನಿ ಮೋದಿ ಅವರ ಬಗ್ಗೆ ಮಾತನಾಡ್ತಾ Russia ಅಧ್ಯಕ್ಷ Putin ಸುದ್ದಿಯಲ್ಲಿದ್ದಾರೆ. ಈಗಲೂ ಕೂಡ ಅಷ್ಟೇ ಪ್ರಧಾನಿ ಮೋದಿ ಅವರ ಬಗ್ಗೆ ಮಾತನಾಡಿ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ Putin. ನಮ್ಮ ಮಿತ್ರ Narendra Modi ಅವರನ್ನ ರಷ್ಯಾಗೆ ಆಹ್ವಾನಿಸಲು ಖುಷಿಯಾಗುತ್ತೆ, ಹಾಗೆ ಅವರನ್ನ ರಷ್ಯಾದಲ್ಲಿ ನೋಡಲು ನನಗೂ ತುಂಬಾ ಸಂತಸವಾಗ್ತದೆ ಅಂತ ಹೇಳಿದ್ದಾರೆ Putin. ಇನ್ನು ಪ್ರಧಾನಿ ಮೋದಿ ಭೇಟಿಯ ವೇಳೆ ಜಾಗತಿಕ ಬೆಳವಣಿಗೆ ಬಗ್ಗೆ ಚರ್ಚೆ ನಡೆಸಬಹುದು, ಭಾರತ Russia ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಕೂಡ ಮಾತುಕತೆ ನಡೆಸಬಹುದು ಅಂತ Putin ಹೇಳಿರೋದಾಗಿ ವರದಿಯಾಗಿದೆ. ಹಾಗೆ ಇದರ ಜೊತೆಗೆ 2024ರ ಲೋಕಸಭಾ ಚುನಾವಣೆಗೆ ಮೊದಲು ಪ್ರಧಾನಿ ಮೋದಿ ಅವರಿಗೆ ಶುಭ ಕೋರಿದ್ದಾರಂತೆ Russia ಅಧ್ಯಕ್ಷ ವ್ಲಾಡಿಮಿರ್ Putin. ಭಾರತ ಇಲ್ಲದೆ ಉಸಿರೇ ಇಲ್ಲ. ಹೌದು ಸ್ನೇಹಿತರೆ, ಯುಕ್ರೇನ್ ವಿರುದ್ಧ Russia ಯುದ್ಧ ಸಾರಿದ ನಂತರ America ನೂರಾರು ಕಾನೂನನ್ನ ಹೇರಿದ್ದು ರಷ್ಯಾಗೆ ಉಸಿರು ಬಿಗಿ ಹಿಡಿದಂತಾಗಿದೆ. ಪರಿಸ್ಥಿತಿ ಹೀಗಿದ್ದಾಗ ಭಾರತ ಸರ್ಕಾರ Russia ನೆರವಿಗೆ ನಿಂತಾ ಇದೆ. ರಷ್ಯಾದ ತೈಲವನ್ನ ಭಾರಿ ಪ್ರಮಾಣದಲ್ಲಿ ಖರೀದಿ ಮಾಡಿ ಅದು ಯುರೋಪ್ಗೆ ತಲುಪುವಂತೆ ಮಾಡ್ತಾ ಇರೋದು ಭಾರತ. ಹೀಗಾಗಿ ಭಾರತ ಜೊತೆಗೆ Russia ಉತ್ತಮ ಸಂಬಂಧವನ್ನ ಹೊಂದಲು ನೋಡ್ತಾ ಇದೆ. ಹೇಗಿದ್ದಾಗಲೇ Russia ಅಧ್ಯಕ್ಷರು ಖುದ್ದಾಗಿ ಪ್ರಧಾನಿ Narendra Modi ಅವರ ಜೊತೆಗೆ ಮಾತುಕತೆ ನಡೆಸಲು ಇಚ್ಛೆ ಪಟ್ಟಿದ್ದಾರೆ. ಇದಕ್ಕೆ ಪ್ರಧಾನಿ ಮೋದಿಯವರು ಏನ್ ಹೇಳ್ತಾರೆ? ಒಟ್ನಲ್ಲಿ Russia ಮತ್ತು ಭಾರತದ ಸಂಬಂಧ ಈಗ ಅತ್ಯುತ್ತಮವಾಗಿದೆ. ಹೀಗಾಗಿ ಈ ಬಂಧ ಮತ್ತಷ್ಟು ಗಟ್ಟಿಯಾಗಿಸಲು Russia ಪ್ರಯತ್ನಿಸ್ತಾ ಇದೆ. ಇದರ ಭಾಗವಾಗಿ Russia ಅಧ್ಯಕ್ಷರು ಈಗ ಪ್ರಧಾನಿ Narendra Modi ಅವರನ್ನ ದೇಶಕ್ಕೆ ಬರಲು ಆಹ್ವಾನವನ್ನು ನೀಡಿದ್ದಾರೆ. ಈ ಕುರಿತು ಪ್ರಧಾನಿ ಮೋದಿಯವರು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಅಂತ ಕಾದು ನೋಡಬೇಕು. ಇಷ್ಟೆಲ್ಲದರ ನಡುವೆ ಯುಕ್ರೇನ್ ವಿರುದ್ಧ Russia ತನ್ನ ದಾಳಿಯನ್ನ ಮತ್ತಷ್ಟು ಭೀಕರಗೊಳಿಸಿ ಶತ್ರುನಾಶಕ್ಕೆ ಪಣ ತೊಟ್ಟಿದೆ. ಪರಿಸ್ಥಿತಿ ಹೀಗಿದ್ದಾಗ Russia ಶಸ್ತ್ರಾಸ್ತ್ರ ಸೇರಿದಂತೆ ಸಾಕಷ್ಟು ವಸ್ತುಗಳ ಅಗತ್ಯತೆ ಇದೆ. ಅದರಲ್ಲೂ ರಷ್ಯಾಗೆ ಪ್ರಮುಖ ಆದಾಯದ ಮೂಲವಾದಂತಹ ತೈಲ ಅಂದ್ರೆ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಭಾರತವೇ ಹೆಚ್ಚಾಗಿ ಖರೀದಿ ಮಾಡ್ತಾ ಇದೆ. ಇದೆಲ್ಲ ಈಗ ಭಾರತ ಹಾಗೆ Russia ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ. ಇನ್ನು ಭಾರತ ಮತ್ತು Russia ನಡುವಿನ ಸಂಬಂಧ ಕೇವಲ ರಾಜಕೀಯ ಅಥವಾ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಲ್ಲ, ಇದು ತುಂಬಾ ನಿಕಟವಾದದ್ದು ಹೀಗಂತ ವಿದೇಶಾಂಗ ಸಚಿವ ಎಸ್ Jaishankar ಅವರು ಹೇಳಿದ್ದಾರೆ. ಇನ್ನು ಮೇಕ್ ಇನ್ India ಯೋಜನೆ ಅಡಿಯಲ್ಲಿ ಆಧುನಿಕ ಶಸ್ತ್ರಾಸ್ತ್ರಗಳ ಉತ್ಪಾದನೆಯನ್ನ ಪ್ರಾರಂಭಿಸಲು ಮಾಸ್ಕೋ ಸಿದ್ಧವಾಗಿದೆ ಅಂತ ರಷ್ಯಾದ ವಿದೇಶಾಂಗ ಸಚಿವ ಸರ್ಗೆ ಲಾವ್ರೋವ್ ಹೇಳಿದ್ದಾರೆ. ಮೇಕ್ ಇನ್ India ಕಾರ್ಯಕ್ರಮದ ಭಾಗವಾಗಿ ಮಿಲಿಟರಿ ಹಾಗೂ ಉದ್ದೇಶದ ಸರಕುಗಳನ್ನು ಉತ್ಪಾದಿಸುವಂತಹ ಭಾರತದ ಯೋಜನೆಯನ್ನ Russia ಅರ್ಥ ಮಾಡಿಕೊಂಡಿದೆ ಮತ್ತು ಬೆಂಬಲಿಸಲು ಸಿದ್ಧವಾಗಿದೆ. ಈ ವಿಚಾರದಲ್ಲಿ ನಾವು ಸಹಕಾರವನ್ನು ನೀಡಲು ಸಿದ್ಧರಿದ್ದೇವೆ ಅಂತ ಹೇಳಿದೆ Russia. ಇನ್ನು Russia ಭಾರತಕ್ಕೆ ರಕ್ಷಣಾ ಸಾಧನಗಳ ಪ್ರಮುಖ ಪೂರೈಕೆದಾರ. ಆದಾಗ್ಯೂ ಕೂಡ ಭಾರತ ಮತ್ತು ಯುಎಸ್ ತಮ್ಮ ದ್ವಿಪಕ್ಷೀಯ ಸಂಬಂಧವನ್ನ ಹೆಚ್ಚಿಸಿದ ನಂತರ ಭಾರತ ಅನೇಕ ಅಮೆರಿಕನ್ ರಕ್ಷಣಾ ವಸ್ತುಗಳನ್ನ ಸೇನೆಯಲ್ಲಿ ಸೇರಿಸಲು ಮಿಲಿಟರಿ ಉಪಕರಣಗಳ ಆಮದನ್ನ ಹೆಚ್ಚಿಸಿದೆ. ನೋಡಿದ್ರಲ್ವ ಸ್ನೇಹಿತರೆ, Russia ಭಾರತವನ್ನ ಎಷ್ಟು ಇಷ್ಟಪಡುತ್ತೆ ಅಂತ ಹೇಳಿ. ಹಾಗಾಗಿ Russia ಮತ್ತು ಭಾರತವನ್ನ ಒಂದ್ ರೀತಿ ಬೆಸ್ಟ್ ಫ್ರೆಂಡ್ ಅಂತ ಹೇಳುತ್ತೆ. ನಿಮ್ಗೆ ಏನನ್ಸುತ್ತೆ Russia ಹಾಗೆ ಭಾರತದ ಸಂಬಂಧವನ್ನ ನೋಡ್ತಾ ಇದ್ರೆ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.